ನಮಸ್ಕಾರ ಎಲ್ರಿಗೂ. ಇವತ್ತು ನಾನೊಂದು ಅತ್ಯದ್ಭುತವಾದಂಥ ಒಂದು ಮಂತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಯಾವುದಕ್ಕೆಲ್ಲ ಆಗಿ ಬರುತ್ತೆ ಅಂತ ಹೇಳಿದ್ರೆ, ನೀವು ಓನ್ ಬಿಸ್ನೆಸ್ಸೇ ಮಾಡ್ತಾ ಇರ್ಬೋದು. ಒಂದು ಚಿಕ್ಕ ಪುಟ್ಟ ಕೆಲಸದಿಂದ ಬಿಸ್ನೆಸ್ಸಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮದವರೆಗೂ ನೀವು ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ಬೋದು. ನಿಮಗೆ ದಿನದ ಆದಾಯ ನೂರು ರೂಪಾಯಿಯೇ ಇರ್ಬೋದು ಅಥವಾ ಹತ್ತು ಸಾವಿರನೇ ಆಗಿರ್ಬೋದು. ಎಷ್ಟೇ ಆದಾಯ ಬರಲಿ, ನೀವು ನೂರು ರೂಪಾಯಿ ಆದರೂ ದುಡೀರಿ, ಸಾವಿರ ರೂಪಾಯಿ ಆದರೂ ದುಡೀರಿ, ಇಲ್ಲ ಹತ್ತು ಸಾವಿರದಾದರೂ ದುಡೀರಿ. ನೀವು ಏನೇ ಮಾಡೋದಾಗಲಿ ನಿಮಗೆ ಉದ್ಯೋಗ ಅಥವಾ ನೀವು ಮಾಡೋಂಥ ಬಿಸ್ನೆಸ್ ನಿಮ್ಮ ಕೈ ಹಿಡಿಬೇಕು. ನಿಮ್ಮ ಕೈ ಹಿಡಿದ್ರೆ ಮಾತ್ರ ನಿಮಗೆ ಅದರಲ್ಲಿ ತಕ್ಕ ಪ್ರತಿಫಲ ಅನ್ನೋದು ಸಿಗೋದು. ನೀವು ಈ ಮಂತ್ರನ ಹೇಳ್ಕೊಂಡಿದ್ದ ತಕ್ಷಣವೇ ಅದಾಗಲ್ಲ, ನಿಮ್ಮ ಪ್ರಯತ್ನ ಕೂಡ ಇರಬೇಕು. ಪ್ರಯತ್ನಕ್ಕೆ ತಕ್ಕ ಫಲ ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ ಈ ಮಂತ್ರದಿಂದ. ಬರೀ ನಾನು ಮಂತ್ರ ಜಪಿಸ್ಕೋತೀನಿ, ಬೇರೇನು ಮಾಡಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಏನೂ ಆಗಲ್ಲ. ನಿಮಗೆ ಈ ಮಂತ್ರ ಜಪಿಸೋದ್ರಿಂದ ನಿಮಗೆ ಏನು ದಾರಿಗಳು ಗೊತ್ತಾಗುತ್ತೆ. ಇಂತೆಂಥ ದಾರಿಲೋದ್ರೆ ಎಷ್ಟೆಷ್ಟು ದುಡಿಬೋದು ಅನ್ನೋದು ಗೊತ್ತಾಗುತ್ತೆ. ಅಪಚಾರವಾಗಿ ಅಪಮಾರ್ಗವಾಗಿ ಎಲ್ಲ ದುಡಿಯಬಾರ್ದು, ಒಂದು ನ್ಯಾಯಯುತವಾಗಿ ದುಡಿದು ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಈ ಮಂತ್ರ ಖಂಡಿತವಾಗ್ಲೂ ನಿಮ್ಮ ಕೈ ಹಿಡ್ದೇ ಹಿಡಿಯುತ್ತೆ. ನೀವು ಯಾವುದೇ ವ್ಯವಹಾರ ಆಗಲಿ, ಯಾವುದೇ ಉದ್ಯೋಗ ಆಗಲಿ, ಅದು ಸಣ್ಣದೇ ಆಗಿರಲಿ ದೊಡ್ಡದೇ ಆಗಿರಲಿ, ನೀವು ಈ ಮಂತ್ರನ ಹೇಳ್ಕೊಂಡು ನೀವು ಬಿಸ್ನೆಸ್ ಮಾಡ್ತು ಅಂತ ಹೇಳಿದ್ರೆ ನಿಮ್ಮ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಈ ಬಿಸ್ನೆಸ್ಸು ನಿಮಗೆ ಕೈ ಹಿಡಿಯುತ್ತೆ. ಈ ಮಂತ್ರ ಕೂಡ ನಿಮಗೆ ಸಿದ್ಧಿಯಾಗಿರುತ್ತೆ. ಆದ್ದರಿಂದ ಬಿಸ್ನೆಸ್ ಕೂಡ ನಿಮಗೆ ಕೈ ಹಿಡಿಯುತ್ತೆ. ಯಾವುದಪ್ಪ ಆ ಮಂತ್ರ ಅಂತ ಹೇಳಿದ್ರೆ, ಈಗ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಓಂ ಐಂ ಕ್ಲೀಂ ಶ್ರೀಂ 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 ಪರಮಂ ಸಿದ್ಧಿಂ ಶ್ರೀಂ ಶ್ರೀಂ ಶ್ರೀಂ. ಈ ಮಂತ್ರನ ನೀವು ಹೇಳ್ಕೋಬೇಕು. ಈ ಯಾವ ಟೈಮಲ್ಲಿ ಹೇಳ್ಕೋಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೋಬೋದು, ಅಥವಾ ಸಂಜೆ ಗೋಧೂಳಿ ಲಗ್ನದಲ್ಲಾದರೂ ನೀವು ಈ ಮಂತ್ರನ ಹೇಳ್ಕೋಬೋದು. ಬ್ರಾಹ್ಮಿ ಮುಹೂರ್ತಕ್ಕೂ ಗೋಧೂಳಿ ಲಗ್ನಕ್ಕೂ ತುಂಬ ಏನು ವ್ಯತ್ಯಾಸ ಬರಲ್ಲ, ಎರಡೂ ಒಂದೇ ಫಲ ಕೊಡುತ್ತೆ. ಆದ್ದರಿಂದ ನಿಮಗೆ ಅನುಕೂಲ ಆದಂತೆ ಈ ಮಂತ್ರನ ಹೇಳ್ಕೋಬೋದು. ಇನ್ನು ನಾನ್ ವೆಜ್ ಎಲ್ಲ ತಿಂದು ಅಥವಾ ಮದ್ಯಪಾನ ಎಲ್ಲ ಮಾಡಿ ಈ ಥರದನ್ನೆಲ್ಲ ನೀವು ಜಪ ಮಾಡಬಾರ್ದು. ಈ ಮಂತ್ರ ಶಾಬರ ಮಂತ್ರ ಆಗಿರುತ್ತೆ. ಶಬರ ಮಂತ್ರಗಳು ತುಂಬ ಮಂತ್ರಗಳು ಬರುತ್ತೆ. ಕೆಲವೊಂದು ಮಂತ್ರಗಳು ಸಿದ್ಧಿ ಆಗಿರೋದೇ ಸಿಗುತ್ತೆ. ಕೆಲವೊಂದು ಮಂತ್ರಗಳನ್ನ ನಾವು ಎಷ್ಟು ಕೌಂಟಲ್ಲಿ ತಗೊಂಡು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಇದನ್ನೂ ಅಷ್ಟೇ ನೀವು ಸಾವಿರದ ಒಂದು ಸರಿ ಹೇಳಿ ನೀವು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಮೂಲ ಗುರುಗಳು ಬಂದು ಗುರು ಗೋರಖನಾಥ್ ಅಂತ ಬರ್ತಾರೆ. ಆ ಗೋರಖನಾಥಜಿ ಅವ್ರನ್ನ ನೆನೆಸ್ಕೊಂಡು ನೀವು ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನೀವು ಗುರು ದತ್ತಾತ್ರೇಯರನ್ನ ನೆನೆಸ್ಕೊಂಡು ಅವರ ಪೂಜೆ ಮುಗಿದು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಈ ಥರದೊಂದು ಮಂತ್ರ ಹೇಳ್ಕೊಂಡು ಗುರುಗಳಿಗೆ ಶರಣಾಗತಿಯಾಗಿ ನಂತರ ಗೋರಖನಾಥ ಗುರುಗಳನ್ನ ನೆನೆಸ್ಕೊಂಡು ನೀವು ಈ ಮಂತ್ರನ ಜಪ ಮಾಡೋಕ್ಕೆ ಕೂತ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಗುರು ದತ್ತಾತ್ರೇಯರು ನವನಾಥರಿಗೆ ಈ ಶಬರ ಮಂತ್ರನ ಅವರು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನವನಾಥರುಗಳು ಗುರು ದತ್ತಾತ್ರೇಯರ ಅಪ್ಪಟ ಶಿಷ್ಯಂದ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ಗುರು ಗೋರಖನಾಥವರು ಈ ಶಬರ ಮಂತ್ರಗಳನ್ನೆಲ್ಲ ರಚನೆ ಮಾಡಿ ಅದಕ್ಕೆ ಆಲ್ಮೋಸ್ಟ್ ಶಕ್ತಿಯೆಲ್ಲ ತುಂಬಿರ್ತಾರೆ. ಕೆಲವೊಂದು ಮಂತ್ರಗಳನ್ನ ನಾವು ಕೌಂಟ್ ಮಾ ಕೌಂಟಲ್ಲಿ ತಗೊಂಡು ಸಾವಿರದ ಎಂಟು ಸರಿನೋ ನೂರ ಎಂಟು ಸರಿನೋ ಅಥವಾ ಇಪ್ಪತ್ತೊಂದು ಸಾವಿರ ಸರಿನೋ ಈ ಥರದ್ನಲ್ಲೇ ನಾವು ಕೌಂಟ್ ಮಾಡಿಕೊಂಡು ಶಬರ ಮಂತ್ರಗಳನ್ನ ನಾವು ಜಪ ಮಾಡಬೇಕು. ಎಲ್ಲ ಶಬರ ಮಂತ್ರಗಳಿಗೂ ಇಲ್ಲ ಎಲ್ಲ ಸಿದ್ಧಿಯಾಗಿರುತ್ತೆ, ನಾವು ಸುಮ್ಮನೆ ಹೇಳ್ಕೊಂಡ್ರೆ ಸಾಕು ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಬರಲ್ಲ. ಆದ್ದರಿಂದ ಗುರುವಾರದ ಸಮಯದಲ್ಲಿ ಈ ಮಂತ್ರಗಳನ್ನ ನೀವು ಹೇಳ್ಕೋಬೇಕಾಗುತ್ತೆ. ಗುರುವಾರದ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ನೀವು ಈ ಮಂತ್ರಗಳನ್ನ ಹೇಳ್ಕೊಂಡು ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪ ಹಚ್ಚಿ ಪ್ರಾರಂಭ ಮಾಡಿ. ಸಾವಿರದ ಎಂಟು ಸರಿ ಆದಮೇಲೆ ಪ್ರತಿನಿತ್ಯ ಇಪ್ಪತ್ತೊಂದು ಸರಿ ಆದರೂ ಜಪಿಸಿ ಜಪ ಮಾಡಿ, ಇಲ್ಲಾಂದರೆ ನೂರ ಎಂಟು ಸರಿನೇ ಜಪ ಮಾಡಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಯಾಕೆಂತ ಹೇಳಿದ್ರೆ ಇದು ತುಂಬ ಕಷ್ಟಕರವಾಗಿರೋಂಥ ಮಂತ್ರ ಏನಲ್ಲ, ಇದು ಬೀಜಾಕ್ಷರ ಮಂತ್ರ ಆಗಿರುತ್ತೆ. ಬೀಜಾಕ್ಷರ ಮಂತ್ರದಲ್ಲಿ ಅದರದ್ದೇ ಆದ ಶಕ್ತಿ ಇರುತ್ತೆ, ಅದು ಸಾಕ್ಷಾತ್ ಆ ಭಗವಂತನೇ ಇರ್ತಾರೆ. ಆದ್ದರಿಂದ ಬೀಜಾಕ್ಷರ ಮಂತ್ರ ಹೇಳುವಾಗ ಯಾವುದೇ ಕಾರಣಕ್ಕೂ ತಪ್ಪಾಗಬಾರ್ದು, ಎಲ್ಲೂ ಒಂದಕ್ಷರ ಕೂಡ ತಪ್ಪಾಗಬಾರ್ದು, ಮರಿಬಾರ್ದು. ಆದ್ದರಿಂದ ಮೊದಲನೇಗೆ ನೀವು ಯಾರೂ ತುಳಿಯದಿರೋಂಥ ಜಾಗದಲ್ಲಿ, ಒಂದು ಶುದ್ಧವಾದ ಜಾಗದಲ್ಲಿ ಕೂತ್ಕೊಂಡು ಈ ಮಂತ್ರನ ಅಭ್ಯಾಸ ಮಾಡಿ. ಫಸ್ಟು ಅಭ್ಯಾಸ ಮಾಡಾದಮೇಲೆ ನೀವು ಇದನ್ನ ನೂರ ಎಂಟು ಸರಿ ನೂರ ಎಂಟು ಸರಿ ಹೇಳ್ಕೋತಾ ಬರ್ಬೋದು. ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಸಾವಿರದ ಎಂಟು ಸರಿನೇ ಹೇಳಿ ಸಿದ್ಧಿ ಮಾಡ್ಕೋಬೋದು, ಅಥವಾ ಗ್ರಹಣ ಕಾಲಗಳಲ್ಲೂ ನೀವು ಇದನ್ನ ಸಿದ್ಧಿ ಮಾಡ್ಕೋಬೋದು. ಈ ಮಂತ್ರನ ಜಪ ಮಾಡೋದ್ರಿಂದ ನಿಮಗೆ ಹಣಕಾಸು ವ್ಯವಹಾರ ಆಗಲಿ, ಉದ್ಯೋಗದಲ್ಲಾಗಲಿ, ವ್ಯಾಪಾರದಲ್ಲಾಗಲಿ ಒಂದು ಉತ್ತಮ ಫಲನ ಸಿಗುತ್ತೆ. ಆದರೆ ಎಲ್ಲರೂ ಒಂದು ಗಮನದಲ್ಲಿಟ್ಕೊಳ್ಳಿ, ನೀವು ಶ್ರಮ ಎಷ್ಟು ಪಡ್ತೀರಾ ಅದಕ್ಕೆ ತಕ್ಕ ಫಲ ಕೂಡ ಪಡಿತೀರ. ಶ್ರಮ ಪಡದೆ ನಾನು ಮಂತ್ರ ಹೇಳ್ಕೊಂಡಿದ್ದೀನಿ, ನಂಗೆ ಬರುತ್ತೆ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರೋಲ್ಲ. ಈಗಲೇ ಹೇಳಿದ್ದೀನಿ, ನಿಮ್ಮ ಶ್ರಮ ಮುಖ್ಯ, ಅದ್ರ ಜೊತೆಗೆ ಮಂತ್ರ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಈ ವಿಡಿಯೋದಿಂದ ನಿಮಗೆ ಉಪಯೋಗ ಆಗಿದ್ದರೆ ಇನ್ನೊಬ್ರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.